Audio Jungle.
ಪತ್ರಕರ್ತ ಮಿತ್ರರಲ್ಲಿ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪ ಅಂದರೆ, ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಒಳ ಮೀಸಲಾತಿಯಲ್ಲಿ ಬಂಜಾರ, ಬೋವಿ, ಕೊರಚ, ಕೊರಮ ಸಮುದಾಯಗಳಿಗೆ ಏನಿವತ್ತು ಸರ್ಕಾರದಲ್ಲಿ ಅನ್ಯಾಯ ಆಗಿದೆ, ಈ ಅನ್ಯಾಯದ ವಿರುದ್ಧ ಇದರ ಹಿಂದೆನೂ ನಾವು ಪತ್ರಿಕಾಗೋಷ್ಠಿ ಮಾಡೀವಿ. ಪ್ರತಿ ಜಿಲ್ಲೆಯಲ್ಲಿನೂ ರಾಜ್ಯಾದ್ಯಂತ ಎಲ್ಲ ಕಡೆ ಹೋರಾಟಗಳು ಆಗಿದ್ದಾವೆ. ಈಗ ಇಷ್ಟೆಲ್ಲ ಮಾಡಿದರೂ ಸಹ ರಾಜ್ಯ ಸರ್ಕಾರ ತಗೊಳ್ತಿರುವಂಥ ನಿರ್ಧಾರಗಳು ತಪ್ಪು ನಿರ್ಧಾರಗಳನ್ನು ಇದನ್ನು ಮತ್ತೊಮ್ಮೆ ಪರಿಶೀಲಿಸಬೇಕಂತೇಳಿ ಒಂದು ಮನವಿ ಮಾಡ್ತಾಯಿದ್ದೀವಿ. ತಮ್ಮ ಮುಖಾಂತರ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಹಾಗೂ ಸಚಿವರಲ್ಲಿ ಒಂದು ವಿನಂತಿನೂ ಮಾಡ್ಕೋತೀವಿ. ಇದೇನು ಸುಪ್ರೀಂ ಕೋರ್ಟಿನ ಗೈಡ್ಲೈನ್ಸ್ ಇತ್ತು, ಎಂಪೆರಿಕಲ್ ಡಾಟಾ ಆಗಿರ್ಬೋದು, ಶೈಕ್ಷಣಿಕ ಏನು ಸ್ಟೇಟಸ್ ಆಗಿರ್ಬೋದು, ಅಥವಾ ಸರ್ಕಾರಿ ಸೇವೆಯಲ್ಲಿ ಯಾರ್ಯಾರು ಏನೇ ಸ್ಟೇಟಸ್ ಇದೆ ಅದನ್ನೆಲ್ಲ ಸರಿಯಾಗಿ ಪರಿಶೀಲನೆ ಮಾಡಬೇಕಾಗಿತ್ತು. ಇದೇನು ಅದರ ಜೊತೆಗೆ ರೋಸ್ಟರ್ ಮಾಡಬೇಕಾದ್ರೂ ಒಂದು ಪದ್ಧತಿ ಇದೆ. ಇವತ್ತು ಏನು ಮಾಡಿದ್ದಾರೆ ಅಂದರೆ, ಬಂಜಾರ, ಬೋವಿ, ಲಂಬಾಣಿ ಸಮಾಜಗಳಿಗೆ ಒಂದು ಮರಣ ಶಾಸನವನ್ನು ಬರೆದಂತಾಗಿದೆ. ಇದರ ವಿರುದ್ಧವಾಗಿ ನಾವು ಎಲ್ಲ ಸಚಿವರಲ್ಲಿ ವಿನಂತಿ ಅದ, ಒಂದು ವೇಳೆ ಇವತ್ತೇನು ಈ ರೋಸ್ಟರ್ ಮಾಡಿದ್ದಾರೆ, ಆಮೇಲೆ ಇದು ಪರಿಷ್ಕರಣೆ ಆಗ್ಬೇಕಂತೇಳಿ ಸಾಕಷ್ಟು ನಾವು ಮನವಿನೂ ಕೊಟ್ಟಿದ್ದೀವಿ. ದಿನಾಂಕ 17/12/25 ನಾವು ಬೆಳಗಾವಿ ಚಲೋ ಅಂತ ಒಂದು ಹೋರಾಟ ಮತ್ತೆ ಇಟ್ಕೊಂಡಿದ್ದೀವಿ. ಇವತ್ತು ಇದರಲ್ಲಿ ನಮ್ಮ ಸಮುದಾಯಗಳಿಗೆ ಏನೇನು ಅನ್ಯಾಯ ಆಗಿದೆಯಪ್ಪ ಅಂದರೆ, ಯಾವ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಆಗಿತ್ತು, ಆ ಆದೇಶಗಳನ್ನು ಗಾಳಿಗೆ ತೂರಿ ಸರ್ಕಾರ ಏನು ಒಂದು ರಾಜಿ ಪಂಚಾಯತಿ ಮಾಡುವ ಪರಿಸ್ಥಿತಿಯೊಳಗೆ ಇವತ್ತು ನೀ ಯಾರು ತಗೋ ನಾ ಯಾರು ತಗೋ ಅವ್ರು ಎಲ್ಲರಿಗೂ ಕೂಡಿ ಬೇರೆದವರಿಗೆ 5% ಕೊಡುವ ಅನ್ನುವಂಥ ಒಂದು ರಾಜಿ ಪಂಚಾಯತಿಯನ್ನು ಮಾಡಿದ್ದಾರೆ. ಇದು ಕಾನೂನು ಬಾಹಿರದ, ಅವೈಜ್ಞಾನಿಕವಾಗಿದೆ ಅಂಥೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗೆ ಸುಪ್ರೀಂ ಕೋರ್ಟಲ್ಲಿ ಏನು ಹೇಳಿದ್ರಪ್ಪ ಅಂದರೆ, ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ, ಔದ್ಯೋಗಿಕ ಹಿಂದುಳಿದ ಜಾತಿಗಳ ಒಳ ಮೀಸಲಾತಿಯ ಪ್ರಾಧಾನ್ಯತೆ ನೀಡಬೇಕು. ಯಾವ್ಯಾವ ಸಮುದಾಯಗಳಿಗೆ ಯಾವ ಜನಾಂಗ ಎಷ್ಟು ಏನಂತಾರೆ ಎಷ್ಟರ ಮಟ್ಟಿಗೆ ಶೈಕ್ಷಣಿಕವಾಗಿ ಮುಂದೆ ಹೋಗಿದ್ದಾರೆ ಅಂಥೇಳಿ ಇದರ ಬಗ್ಗೆ ಸರಿಯಾಗಿ ವರದಿ ಕೊಡಬೇಕಂತ ಹೇಳಿದರು. ಅದರ ಪ್ರಕಾರ ಒಂದು ನಮ್ಮ ಸರ್ಕಾರ ಏನು ಮಾಡಿತ್ತು ಅಂದ್ರೆ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರನ್ನು ಒಂದು ಸಮಿತಿ ಮಾಡಿ ಆ ಸಮಿತಿಯ ವರದಿ ಕೇಳಿದರು. ಆ ವರದಿಯಲ್ಲಿ ಇದ್ದಂಥ ಅಂಶಗಳೇ ಬೇರೆ, ಇಲ್ಲಿ ಇವರೇನು ಜಾರಿ ಮಾಡಿದ್ದಾರೆ ಈ ಅಂಶಗಳೇ ಬೇರೆ. ಆದ್ದರಿಂದ ಇವರು ಏನು ರೋಸ್ಟರ್ ಬಿಂದು ಮಾಡಿದ್ದಾರೆ, ಈ ರೋಸ್ಟರ್ ಬಿಂದುವನ್ನು ತಿದ್ದುಪಡಿ ಮಾಡಬೇಕು. ಸಿಂಗಲ್ ಸಿಂಗಲ್ ವಿಂಡೋ ಪದ್ಧತಿ ಜಾರಿ ಮಾಡ್ಬೇಕಂತ ಹೇಳಿ ನಮ್ಮದು. ಯಾಕಂದ್ರೆ ಎಲ್ಲ ಸಮುದಾಯಗಳಿಗೂ ಒಂದು ಏನೇ ಒಂದು ನೇಮಕಾತಿ ಕರೀಲಿ ಅಥವಾ ಶಿಕ್ಷಣದಲ್ಲಿ ಎಲ್ಲರಿಗೂ ಅದರಲ್ಲಿ ಅನುಕೂಲ ಆಗಬೇಕು. ABC ಅಂತ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಈಗ ಎದಲ್ಲಿ 4 ಪೋಸ್ಟ್ ಇರ್ತಾವೆ, ಅವಾಗ 4 ಮಂದಿ ನಾವು ಹೋಗ್ಬಿಟ್ರೆ ಈ ಕಡೆ ಉಳಿದ ಎಲ್ಲ ಸಮುದಾಯಗಳಿಗೂ ಅನ್ಯಾಯ ಆಗ್ತದೆ. ಮತ್ತು ನಾವು ಈ ಕಡೆ ಬಿ ತೊಗೊಂಡಾಗ ಬಿದವರು ಇವ್ರು ತೊಗೊಂಡ್ರೆ ಮತ್ತು ಈ ಸಿದವರು ಅತಿ ಕೊನೆಯದಾಗ ಹೋಗ್ತಾರೆ. ಸೊ ಅದರಿಂದ ಸರ್ಕಾರ ಈ ರೋಸ್ಟರ್ನ ತಿದ್ದುಪಡಿ ಮಾಡಬೇಕು. ಆಮೇಲೆ ಟೋಟಲಿ ಈ ಅವೈಜ್ಞಾನಿಕ ಆದಂಥ ಏನು ಒಳ ಮೀಸಲಾತಿ ಮಾಡಿದ್ದಾರೆ, ಇದನ್ನು ಪರಿಶೀಲನೆ ಮಾಡಿ ನಮ್ಮ ಸಮುದಾಯಗಳಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ಒಂದು ವೇಳೆ ಸರ್ಕಾರ ಇಷ್ಟೆಲ್ಲ ಇಡೀ 6 ತಿಂಗಳಿಂದ ಎಲ್ಲ ಕಡೆ ನಮ್ಮ ಸಮುದಾಯಗಳು ಹಾದಿಗಿಳಿದು ಇವತ್ತು ಹೋರಾಟಗಳಾಯಿತು, ಮನವಿ ಕೊಡೋದಾಯಿತು, ಇಷ್ಟೆಲ್ಲ ಆದಾಗೂ ಸಹ ಇವತ್ತು ಎಚ್ಚೆತ್ಕೊಳ್ಳದೆ ಇವತ್ತೇನು ದಪ್ಪ ಚರ್ಮದ ಸರ್ಕಾರ ಇವತ್ತು ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡ್ತಾಯಿದೆ. ಇನ್ನು ಒಂದು ವೇಳೆ ಮುಂದುವರೆದರ ಮುಂದಿನ ದಿನಗಳಲ್ಲಿ ಪ್ರತಿ ತಾಂಡ ತಾಂಡದಲ್ಲಿನೂ ನಾವು ಕಾಂಗ್ರೆಸ್ ಪಕ್ಷದ ವಿರುದ್ಧ ಹೋರಾಟ ಮಾಡಬೇಕಾಗ್ತದೆ. ಮತ್ತು ತಾಂಡಗಳಲ್ಲಿ ಇದರ ಹಿಂದಿನ ಸರ್ಕಾರದಲ್ಲಿ BJP ಸರ್ಕಾರದಲ್ಲಿ ಇದನ್ನೇನು ಮಾಡಿದರು, ಆವಾಗ ಏನು ತಾಂಡ ಬಚಾವ್ BJP ಹಟಾವ್ ಅಂತೇಳಿ ಒಂದು ಆಂದೋಲನ ಕಾಂಗ್ರೆಸ್ದವ್ರು ಮಾಡಿದರು. ಅದೇ ರೀತಿ ನಾವು ಇವತ್ತು ತಾಂಡ ಬಚಾವ್ ಕಾಂಗ್ರೆಸ್ ಹಟಾವ್ ಅನ್ನುವಂಥ ಕಾರ್ಯಕ್ರಮ ಮಾಡುವಂಥ ಎಲ್ಲ ಸಿದ್ಧತೆಗಳು ಇದ್ದಾವೆ. ಯಾಕಂದ್ರೆ ನಮಗೆ ನಮ್ಮ ಸಮುದಾಯ ಮುಖ್ಯ ಇಲ್ಲಿ, ಯಾವುದೇ ಪಾರ್ಟಿ ಪಕ್ಷ ಆಮೇಲೆ, ಬಟ್ ಸಮಾಜಕ್ಕೆ ಬಂದಾಗ ನಮ್ಮ ಸಮಾಜ ನಮಗೆ ಮೊದಲನೇ ಆದ್ಯತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಎಲ್ಲ ನಮ್ಮ ಸಮಾಜದ ಪಕ್ಷಾತೀತವಾಗಿ ಎಲ್ಲ ನಾಯಕರಲ್ಲಿ ಒಂದು ವಿನಂತಿ ಏನಪ್ಪ ಅಂದರೆ, ನಾಳೆ 17ನೇ ತಾರೀಕೇನು ಬೆಳಗಾವಿ ಚಲೋ ಒಂದು ಹೋರಾಟ ಇದೆ. ಈ ಹೋರಾಟದಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಭಾಗವಹಿಸಬೇಕು. ನಮ್ಮ ಸಮಾಜಕ್ಕೆ ಆಗಿರುವಂಥ ಅನ್ಯಾಯದ ವಿರುದ್ಧ ನಾವು ನಮ್ಮ ಕೂಗನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಮಾನ್ಯ ಸಚಿವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಮುಟ್ಟಿಸಿ ಇದರಲ್ಲಿ ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡೋದ. ಆದ್ದರಿಂದ 17ನೇ ತಾರೀಕು, ಇದೇ 17ನೇ ತಾರೀಕು ಎಲ್ಲರೂ ಬೆಳಗಾವಿಗೆ ಬರಬೇಕು. ಬೆಳಗಾವಿ ಚಲೋ ಒಂದು ಹೋರಾಟಕ್ಕೆ ಎಲ್ಲರೂ ಬೆಂಬಲಿಸಬೇಕಂತೇಳಿ ತಮ್ಮ ಮುಖಾಂತರ ಎಲ್ಲರೂ ನಾನು ವಿನಂತಿ ಮಾಡ್ಕೊತೇನೆ. ಸೂಚನೆಗಳಿತ್ತು, ಆ ಸೂಚನೆಗಳನ್ನು ಸರ್ಕಾರ ಉಲ್ಲಂಘನೆ ಮಾಡಿದೆ ಅಂತೇಳಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕಂದರೆ ವರದಿಯಲ್ಲಿ ನಮ್ಮ ಸಮುದಾಯಗಳಿಗೆ ಯಾವ್ಯಾವ ಸಮುದಾಯದ ಏನು ಸ್ಥಿತಿಗತಿ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನು ನೋಡಿದರೆ ನಾವು ಎ ರೋಸ್ಟರಲ್ಲಿ ನಾವು ಬರಬೇಕು. ಇವರೇ ಮಾಡಿದ ಲೆಕ್ಕ ನೋಡಿದ್ರೆ ನಾವು ಎ ರೋಸ್ಟರಲ್ಲಿ ನಾವು ಬರಬೇಕಾಗ್ತದೆ. ಅಂದರೆ ಹಿಂದುಳಿದಂಥ ಜಾತಿಗಳು, ಈಗ ಅಲೆಮಾರಿ ಜಾತಿಗಳಿಗೆ ಅವ್ರಿಗೆ ಒಂದು ಪರ್ಸೆಂಟೇಜ್ ಸಪ್ರೇಟ್ ಮಾಡ್ಬೇಕಂತೇಳಿ ನಾವು ವಿನಂತಿ ಅದು.
ಈಗ ಕಾಂಗ್ರೆಸ್ ಸರ್ಕಾರದಲ್ಲಿ ನಿಮ್ಮ ಸಮುದಾಯದ MLAಗಳು ಎಷ್ಟಿದ್ದಾರೆ?
ಒಬ್ಬರೇ
ಅವ್ರು ಇದಕ್ಕೆ ಸಪೋರ್ಟ್ ಇದ್ದಾರಾ?
ಓನ್ಲಿ ಒನ್ ಪರ್ಸನ್. ಹಾಂ, ಸಪೋರ್ಟ್ ಇದ್ದಾರೆ.
ಅವ್ರು ಇದಕ್ಕೆ ಸಪೋರ್ಟ್ ಇದ್ದಾರಾ?
ಅವರು ಬಂದಿದ್ರು ಮೊನ್ನೆ ಮೀಟಿಂಗಿಗೆ ಬೆಂಗಳೂರಿಗೆ. ಬೆಂಗಳೂರಲ್ಲಿ ಒಂದು ಮೀಟಿಂಗ್ ತೊಗೊಂಡಾಗ ಎಲ್ಲ MLAಗಳು, ಮಾಜಿ MLAಗಳು ಕೂಡಿದಾಗ ಅವರು ಬಂದಿದ್ದರು. ಅವರು ತಮ್ಮ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಮತ್ತು ಈ ಹೋರಾಟ ಸಮಿತಿಯಲ್ಲಿ ಅವರು ಇದ್ದಾರೆ.
ಅಂದರೆ ಅವರು ಹೋರಾಟಕ್ಕೆ ಸಂಬಂಧಪಟ್ಟ ಹಾಗೆ ಸದನದಲ್ಲಿ ಇದಕ್ಕೆ ಚರ್ಚೆ ಮಾಡ್ತೀನಿ ಅಂತ ಹೇಳಿದಾರೋ ಇಲ್ವೋ, ಜೀರೋ ಕ್ವಶನ್ ಅವರಲ್ಲಿ
ಸದನದಲ್ಲಿನೂ ನಾನು ಹೇಳ್ತೀನಿ ಅಂತ ಹೇಳಿದ್ದಾರೆ. ನಮಗೂ ಅಲ್ಲಿ ಒಂದು ಸ್ವಲ್ಪ ಜನರಿಗೆ ನಾನು ಭೇಟಿನೂ ಮಾಡ್ತೀನಿ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿ ಮತ್ತು ಅವ್ರ ಮೊಮ್ಮಗರು.
ಲಕ್ಷಣಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಇಲ್ಲಿವರೆಗೂ ಅವ್ರು ಯಾವ ಒಂದು ಧ್ವನಿನೂ ಎತ್ತಿಲ್ಲ ಅಲ್ಲಿ ಸದನದಲ್ಲಿ.
ಅದು ಏನಾಗಿದೆ ರೀ, ಒಬ್ಬರು
ಅವರು ಉಪಸಭಾಪತಿ ಇರೋದ್ರಿಂದ ಸದನದಲ್ಲಿ ಮಾತಾಡಲಿಕ್ಕೆ ಅವಕಾಶ ಇಲ್ಲ ಅವ್ರಿಗೆ.
ಡೆಪ್ಯೂಟಿ ಸ್ಪೀಕರ್ ಅಲ್ಲ,
ಇಲ್ಲ ಅವರಿಗೆ. ಅವ್ರು ಏನೇ ಕ್ಯಾಬಿನೆಟ್ ಸಚಿವ ಇದ್ದರೆ ಮಾತಾಡ್ತಿದ್ರು. ಆದರೆ ಅವರು ಉಪಸಭಾಪತಿ ಇರೋದ್ರಿಂದ ಅವ್ರು ಮಾತಾಡಲಿಕ್ಕೆ ಅವಕಾಶ ಇಲ್ಲ. ಹೊರಗಡೆನೂ ಮಾತಾಡ್ಬೇಕು ಅವ್ರು ಏನು ಮಾತಾಡಿದ್ರು.
ಹೊರಗಡೆ ಮಾತಾಡಬೇಕು.
ಹೌದು.
ಅಂದ್ರೆ ಸಭಾಪತಿ ಆಗಿದ್ಮೇಲೆ ಪ್ರಶ್ನೆ ಕೇಳುವಂತಿಲ್ಲ ಅಲ್ಲಿ. ಇದು ಹೋರಾಟ ಇಲ್ಲಿಂದ ಟೋಟಲ್ ಕರ್ನಾಟಕದಿಂದ ಹೋಗ್ತದೋ ಎಲ್ಲ
ಟೋಟಲ್ ಒಟ್ಟಾರೆ ಇಡೀ ಕರ್ನಾಟಕದಿಂದ ನಮ್ಮ ಸಮಾಜದ ಎಲ್ಲ
ನಾಲ್ಕು ಕಮಿಟಿ.
ನಮ್ಮ ಬಂಜಾರ, ಬೋವಿ, ಕೊರಚ, ಕೊರ್ಮ ಎಲ್ಲ ಸಮುದಾಯದವರು ಅಲ್ಲಿ ಬೆಳಗಾವಿಗೆ ಬರ್ತಾರೆ ಇಡೀ ಕರ್ನಾಟಕದಿಂದ. ಯಾವ ರೀತಿ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಒಂದು ಹೋರಾಟ ಮಾಡಿದ್ದೀವಿ, ಅದೇ ರೀತಿ 17ನೇ ತಾರೀಕು ಇಲ್ಲಿ ಬೆಳಗಾವಿನಲ್ಲಿ ಹೋರಾಟ ಮಾಡುವ ಮುಖಾಂತರ ಈ ವಿಷಯನ ನಮ್ಮ ಮುಖ್ಯಮಂತ್ರಿಗಳಿಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೀವಿ.
ಅಂದ್ರೆ ಎಷ್ಟು ಜನ ಸೇರ್ಬೋದು ಸರ್?
ಒಂದು 10,000 ಅಂತ ಅನ್ಕೊಂಡಿದ್ದೀವಿ ಸರ್.
ಎಲ್ಲ ಟೋಟಲ್ ಕರ್ನಾಟಕ ಸೇರಿ.
ಹಾಂ, ಬಟ್ ಪರ್ಮಿಷನ್ ಇಲ್ಲ, ಹಾಗಾಗಿ ಸಮಸ್ಯೆ ಇದೆ. ಪರ್ಮಿಷನ್ ಎಷ್ಟು ಜನರಿಗೆ ಕೊಡ್ತಾರೆ ಅದರ ಮೇಲೆ ನಿರ್ಧಾರ ಆಗೋದು. ಹೋರಾಟ ಇದೆ, ಅವ್ರು ಎಷ್ಟು ಜನ ಅರೆಸ್ಟ್ ಮಾಡ್ತಾರೆ ಮಾಡಲಿ, ಎಲ್ಲಿ ಜೈಲಿಗೆ ಕಳಿಸ್ತಾರೆ ಕಳಿಸ್ಲಿ, ನಾವೆಲ್ಲ ಸಿದ್ಧವಾಗಿದ್ದೀವಿ. ಅವ್ರು ಪರ್ಮಿಷನ್ ಕೊಟ್ಟರು ಮಾಡ್ತೀವಿ, ಪರ್ಮಿಷನ್ ಕೊಡದೇ ಇದ್ರೂ ಮಾಡ್ತೀವಿ.
ಟೆಂಟ್ ಸಿಕ್ಕಿದೆಯಾ? ಅಂದ್ರೆ ಟೆಂಟ್ ಪರ್ಮಿಷನ್.
ಟೆಂಟ್ ಪರ್ಮಿಷನ್ ಕೊಟ್ಟಿದ್ದೀವಿ. ಅವರು ಲಿಮಿಟ್ ಅಂತ, ಜನರ ಲಿಮಿಟ್ ಅಂತ ಹೇಳ್ತಾ ಇದ್ದಾರೆ. ನಾವು ಲಿಮಿಟ್ ಬೇಡ, ಯಾಕಂದರೆ ಇದು ಒಬ್ಬರದ್ದು ಇಬ್ಬರದ್ದು ಹೋರಾಟ ಅಲ್ಲ, ಇಡೀ ಸಮುದಾಯಗಳು ನಾಲ್ಕು ನಾಲ್ಕು ಸಮುದಾಯಗಳು ಇರೋದ್ರಿಂದ ನಾವು ಜನರಿಗೆ ಬೇಡ ಅಂತಂದ್ರೂ ಹೇಳೋಕ್ಕಾಗಲ್ಲ. ಹಂಗಾಗಿ ಅದಕ್ಕೆ ನಮ್ಗೆ ಲಿಮಿಟ್ ಮಾಡಬೇಡ ಅಂತೇಳಿ ನಾವು ಮತ್ತೆ ರಿಪಿಟೇಷನ್ ಕೊಟ್ಟಿದ್ದೀವಿ ಅವರಿಗೆ ಮನವಿ.
ಒಂದು ವೇಳೆ ಈ ಸದನದಲ್ಲಿ ಇದರ ಬಗ್ಗೆ ಚರ್ಚೆ ಆಗಲಿಲ್ಲ, ಅದ್ರದ್ದು ಇಂಪ್ಯಾಕ್ಟ್ ಬೀಳಲಿಲ್ಲ, ಮಾಡಲಿಲ್ಲ ಅಂದ್ರೆ ಮುಂದಿನ ನಿಮ್ಮ ನಡೆ ಯಾವ ರೀತಿ ಇರುತ್ತೆ?
ಮುಂದಿನ ನಡೆ ಸರ್ಕಾರಕ್ಕೆ ಗೊತ್ತಾಗ್ತದೆ. ಮುಂದಿನ ಸಲ ಈ ಸರ್ಕಾರನ ಕಿತ್ತು ಒಗ್ಯಾಕ ನಮ್ಮ ಸಮುದಾಯಗಳು ಏನು ಇವತ್ತು ಬಂಜಾರ, ಬೋವಿ, ಕೊರಚ, ಕೊರ್ಮ ಸಮುದಾಯ ಇರ್ಬೋದು, ಆ ರಿಸಲ್ಟ್ ಅದು ಚುನಾವಣೆ ಒಳಗೆ. ಯಾಕಂದ್ರೆ ಸರ್ಕಾರಕ್ಕಂತೂ ಹೊಡ್ಯೋಕ್ಕಾಗಿಲ್ಲ, ಬಡಿಯೋಕ್ಕಾಗಿಲ್ಲ. ಅವರಿಗೆ ಸಂದರ್ಭ ಬರೋದು ಅವಾಗೆ ಚುನಾವಣೆಗೆ. ಆ ಚುನಾವಣೆಗೆ ತಕ್ಕ ಪಾಠವನ್ನು ಕಲಿಸ್ತಾರೆ ಸಮಾಜ.
ನಿಮ್ಮ ಕಾಂಗ್ರೆಸ್ ಲೀಡರ್ಗಳು ಇದು ಇದ್ದಾರೆ, ಸೋತವರು ಗೆದ್ದವರು ಎಲ್ಲರೂ ಇದ್ದಾರೆ. ಅವರೆಲ್ಲ ಏನು ಮಾಡ್ತಾ ಇದ್ದಾರೆ? ಇದ್ರ ಕುರಿತಾಗಿ ಎಲ್ಲೂ ಧ್ವನಿ ಎತ್ತಾ ಇಲ್ಲ.
ನೋಡ್ರಿ, ಕೆಲವೊಬ್ರು ಅವ್ರವ್ರ ತತ್ವ
ಅಧಿಕಾರ ಇದ್ದಾಗ ಬೇಕು ಸಮುದಾಯ, ಅಧಿಕಾರ ಇಲ್ಲದೇ ಇರುವಾಗ ಸಮುದಾಯದ ಹಿಂದೆ ಆದರೂ ನಿಂದಿರ್ಬೇಕಲ್ಲ. ಅಧಿಕಾರ ಇದ್ದಾಗಂತೂ ಕೇಳಿಲ್ಲ ಅವ್ರು ಯಾರು.
ಎಲ್ಲರೂ ಬಂದಿದ್ದಾರೆ. ಆ್ಯಕ್ಚುಲಿ ಇವತ್ತು ನಮ್ಮ ಮಾಜಿ MLA ಅವರು ಅವ್ರು ಪುನಃ ಹೋಗಿದ್ದಾರೆ, ಹಾಗಾಗಿ ಬಂದಿಲ್ಲ. ಈ ಪಕ್ಷಾತೀತವಾಗಿ ಇವರು ಕಾಂಗ್ರೆಸ್ದವ್ರು ಇದ್ದಾರೆ, ಅವ್ರು ಕಾಂಗ್ರೆಸ್ದವ್ರು ಇದ್ದಾರೆ, BJP ಅದ, JDS ಅದ, ಎಲ್ಲರೂ ಇದ್ದೀವಿ, ತೊಂದರೆ ಇಲ್ಲ. ಪಕ್ಷಾತೀತವಾಗಿ ಮಾಡ್ತಾ ಇರೋದು. ಒಬ್ಬರು ಈಗ ಬೇರೆ ಎಲ್ಲ ಕಡೆಯೂ ಮಾಡಬೇಕಾಗಿತ್ತು. ಬಟ್ ಏನು ಸರ್ಕಾರ ಕಾಂಗ್ರೆಸ್ ಸರ್ಕಾರದಿಂದ ಕೆಲವೊಂದು ಅವರಿಗೂ ಅಡೆತಡೆ ಇರ್ಬೋದು.
ಪ್ರಕಾಶ್ ರಾಠೋಡ್ ಅವರು ಅವ್ರ ಜೊತೆಯಲ್ಲಿ ನಿರಂತರವಾಗಿ ಮುಖ್ಯಮಂತ್ರಿ ಜೊತೆ ಹಿಂದೆನೇ ಇರ್ತಾರೆ. ಅವರು ಇದ್ರ ಕುರಿತಾಗಿ ಎಲ್ಲೂ ಕೂಡ ಚಕಾರ ಎತ್ತಿಲ್ಲ.
ಅವ್ರವ್ರ ಅವರು ಏನು ವಿಚಾರಗಳದಾವು ಅಲ್ಲ ಎತ್ತಬೇಕು ಯಾರೇ ಇರಲಿ.
ಅಂದ್ರೆ ಸಮಾಜದ ಕುರಿತಾಗಿ ಪ್ರಕಾಶ್ ರಾಠೋಡ್ ಅವ್ರಿಗೆ ಇದು ಇಲ್ವಾ?
ಇವತ್ತು ಪ್ರಕಾಶ್ ರಾಠೋಡ್ ಆಗಿರ್ಬೋದು, ಅರ್ಜುನ್ ರಾಠೋಡ್ ಆಗಿರ್ಬೋದು, ಅಥವಾ ನಾನು ಮಹೇಂದ್ರ ನಾಯ್ಕ ಆಗಿರ್ಬೋದು, ಯಾರೇ ಇರಲಿ, ಸಮಾಜಕ್ಕೆ ಬಂದಾಗ ನಾವು ಸಮಾಜದ ಪರವಾಗಿ ಗಟ್ಟಿಯಾಗಿರ್ಬೇಕು. ಇವತ್ತು ಯಾರಾದರೂ ನಮಗೆ ರಾಜಕೀಯವಾಗಿ ನಮಗೆ ಗುರುತಿಸ್ತಾ ಇದ್ದಾರೆ ಅಂದರೆ ಅದು ನಮ್ಮ ಸಮಾಜ ಹಿಂದಿದೆ ಅನ್ನೋದಕ್ಕೆ ನಮಗೆ ಗುರುತಿಸ್ತಾ ಇದ್ದಾರೆ.
ಅದೇ ಯಾಕಿಲ್ಲ ನನ್ನ ಪ್ರಶ್ನೆಗೆ. ಅವರನ್ನ ನೀವು ಕೇಳಿದ್ದೀರಾ ಅಥವಾ ಸ್ಪಂದಿಸಿದಾರಾ? ಅವ್ರು ಇಲ್ವಾ?
ಅವರಿಗೆ ಕೇಳಿದ್ವಿ ನಾವು ಬೆಂಗಳೂರು ಲಾಸ್ಟ್ ಬೆಂಗಳೂರು ಮೀಟಿಂಗ್ನಾಗ ಅವರು ಬಂದಿದ್ದರು.
ಬರ್ತೀರಿ ಅಂದಿದ್ದೀರಾ?
ನಾವು ಹೇಳ್ತೀವಿ ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳಿದ್ದಾರೆ. ಅವರು ಸಾಕಷ್ಟೆಲ್ಲ ಕೇಳೋಕೆ ಪ್ರಯತ್ನ ಮಾಡಿದರು. ಬಟ್ ಇವತ್ತು ಕಾಂಗ್ರೆಸ್ ಸರ್ಕಾರ ಏನಾಗಿದ್ದಾರೆ ಅಂದ್ರೆ
ಮಾಡಿದ್ದಾರೆ. ಮೊನ್ನೆ ಕಾಂಗ್ರೆಸ್ ಎಲ್ಲ ಮಾಜಿ ಮತ್ತು ಹಾಲಿ ಇರ್ತಕ್ಕಂಥ MLAಗಳು ಕೂಡಿಕೊಂಡು ನಾವು ಕೂಡ ಸರ್ಕಾರಕ್ಕೆ ಇನ್ನೊಮ್ಮೆ ಗಮನ ಸೆಳೆಯೋಣ, ಎಲ್ಲರೂ ಕೂಡಿ ಪಕ್ಷಾತೀತವಾಗಿ ಹೋಗಿ ಕೇಳೋಣ ಅಂಥೇಳಿ ನಮ್ಮಲ್ಲಿರ್ತಕ್ಕಂಥ ಎಲ್ಲ BJP, JDS ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ನಾವೆಲ್ಲರೂ ಕೂಡಿ ಕೇಳೋಣ ಅಂಥೇಳಿ ಒಂದು ಒಪ್ಪಂದಕ್ಕೆ ಬಂದಿದ್ದಾರೆ. ಇಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಹೋಗೋಣ ಅಂಥೇಳಿ, ಪಕ್ಷದವರೇ ಕೇಳಬೇಕಂತೇನಿಲ್ಲ, ಪಕ್ಷಾತೀತವಾಗಿ ನಾವೆಲ್ಲರೂ ಹೋಗೋಣ. ಇನ್ನೊಂದು ಮಾತಂತಂದ್ರೆ ಪ್ರಕಾಶ್ ರಾಠೋಡ್ ಅವರು ಈಗ ಇಲ್ಲಿಲ್ಲ, ಹೊರದೇಶದಲ್ಲಿದ್ದಾರೆ ಅವರು. 2.5 ತಿಂಗಳಾತು ಅವ್ರು ಹೋಗಿ, ಇಲ್ಲಿಲ್ಲ ಅವರು. ಅವರು ಬಂದ ಮೇಲೆ ಅವರು ಚರ್ಚೆಗೆ ಬರ್ತಾರೆ, ಅದನ್ನು ಮುಖ್ಯಮಂತ್ರಿಯವ್ರ ಜೋಡಿ ಮಾತಾಡಿ ಸರಿಪಡಿಸೋಣ ಅಂತ ಅವರು ಭಾಗಿಯಾಗಿದ್ದಾರೆ. ಇದರಲ್ಲಿ ಯಾರೂ ತಾರತಮ್ಯ ಮಾಡ್ತಾ ಇಲ್ಲ. ಎಲ್ಲ ಲೀಡರ್ಗಳು ತಮ್ಮ ತಮ್ಮ ಇದರ ಪ್ರಕಾರ ನಾವು ಹೊಂದಾಣಿಕೆಯನ್ನು ಆಗಿಲ್ಲ. ಸಮಾಜ ಮುಖ್ಯ. ಅದರ ಜೊತೆಗೆ ಇಲ್ಲಿ ರಾಜಕೀಯ ಪಕ್ಷಗಳು ಬರ್ತಾವೆ ಹೋಗ್ತವೆ, ಆದರೆ ನಮಗೆ ಬಂಜಾರ ಸಮಾಜ ಮುಖ್ಯ ಅಂತ ಎಲ್ಲರೂ ಮಾತಾಡಿದ್ದಾರೆ ಅಂತ ಇದು.
ಸರ್, ಈಗ 8 ಜನ MLA ಇದ್ದಾರೆ ಬಿಜಾಪುರ ಜಿಲ್ಲೆಯಲ್ಲಿ. ಬೇರೆ ಕಡೆ ತಗೋಬೇಡಿ, ಇಲ್ಲಿ ಜಿಲ್ಲೆ ತಗೊಳ್ಳಿ. 8 ಜನ MLAಗಳು ಪ್ರತಿ ಯಾವುದೇ ಎಲೆಕ್ಷನ್ ಬಂದರೂ ಎಲ್ಲ ಪಕ್ಷಗಳ ಕುರಿತಾಗಿ ಹೇಳ್ತಾ ಇದ್ದಾರೆ. ಎಲ್ಲರೂ ನಾವು ಬಂಜಾರ ಸಮುದಾಯಕ್ಕೆ ಹಿಂಗೆ ಮಾಡ್ತೀವಿ, ಬಂಜಾರ ಸಮುದಾಯಕ್ಕೆ ಹಂಗೆ ಮಾಡ್ತೀವಿ ಅಂತ ಭರವಸೆಗಳನ್ನೇ ಕೊಡ್ತಾ ಇದ್ದಾರೆ. ಬಂಜಾರ ಸಮುದಾಯನ ಸಂಪೂರ್ಣವಾಗಿ ಬಳಕೆಯನ್ನ ಮಾಡ್ಕೋತಾರೆ. ಆದ್ರೆ ಈ ಸಂದರ್ಭದಲ್ಲಿ ಬಂಜಾರ ಸಮುದಾಯದ ಪರವಾಗಿ ಯಾವ MLA ನಿಂತು ಸದನದಲ್ಲಿ ಪ್ರಶ್ನೆ ಕೇಳಿದ್ದಾರೆ, ಕೇಳ್ತಾರೆ, ಅದು ಭರವಸೆ ಏನಾದ್ರು ಕೊಟ್ಟಿದ್ದಾರಾ?
ಇಲ್ಲ. ಈಗ ನೋಡ್ರಿ, ಏನಾಗ್ಯದ ಅಂದ್ರೆ ನಾವು ಎಲ್ಲರೂ ಆಲ್ರೆಡಿ MLAಗಳಿಗೂ ಒಂದು ಮನವಿ ಕೊಡ್ತಾ ಇದೀವಿ. ನಾಳೆ ಇದರ ಹಿಂದೆನೂ ನಾವು ಮೌಖಿಕವಾಗಿ ಹೋಗಿ ಭೇಟಿಯಾಗಿ ನಮ್ಮ ಸಮುದಾಯಗಳಿಗೆ ಹಿಂಗೆ ಅನ್ಯಾಯ ಆಗಿದೆ, MB Patil ಸಾಹೇಬ್ರಿಗೆ ಭೇಟಿಯಾಗಿದ್ದೀವಿ, ಯಶವಂತರಾಯಗೌಡರಿಗೆ ಭೇಟಿಯಾಗಿದ್ದೀವಿ, ಶಿವಾನಂದ ಪಾಟೀಲ್ ಸಾಹೇಬ್ರಿಗೆ ಭೇಟಿಯಾಗಿದ್ದೀವಿ, ಎಲ್ಲರಿಗೂ ಭೇಟಿಯಾಗಿ ನಮ್ಮ ಏನು ಮನವಿ ಇದೆ ಮೌಖಿಕವಾಗಿ ಹೇಳಿದ್ದೀವಿ.
ಯಾವ MLA sir?
ಈಗ ನಾಳೆ ಅಥವಾ ನಾಳೆ 2 ದಿವಸದಲ್ಲಿ ನಾವು ಅವರಿಗೆ ಒಂದು ಮನವಿನೂ ಕೊಡ್ತಾ ಇದ್ದೀವಿ.
ಮನವಿ ಕೊಡ್ತಾ ಇದ್ದೀವಿ.
ಮನವಿ ಕೊಟ್ಟು ಇದರ ಬಗ್ಗೆ ಸದನದಲ್ಲಿ ಚರ್ಚೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೊತಾ ಇದೀವಿ. ಒಂದು ವೇಳೆ ಅವರು ಯಾರೇ MLA ಆಗಿರ್ಬೋದು ಅಥವಾ ಮಿನಿಸ್ಟರ್ ಆಗಿರ್ಬೋದು ನಮ್ಮ ಮನವಿಗೆ ಸ್ಪಂದನೆ ಮಾಡಿ ನಮಗೆ ಏನಾದರೂ ನ್ಯಾಯ ದೊರಕಿಸ್ಕೊಟ್ರೆ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಒಂದು ವೇಳೆ ನಮಗೆ ಸಮಾಜ ಅವ್ರ ಜೊತೆ ಇರ್ತದೆ.
ಸಮಾಜ ಅವ್ರ ಜೊತೆಗೆ
ಒಂದು ವೇಳೆ ಅವರು ನಮಗೆ ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ಸಮಾಜ ಅವ್ರ ಕೈ ಬಿಡ್ತದೆ, ಅದ್ರಾಗ ಏನು ಮುಲಾಜಿಲ್ಲ. ಇವತ್ತು ಎಲ್ಲರೂ ಭಾಳಷ್ಟು ಜನ ಎಜುಕೇಟೆಡ್ಗಳಿಗೆ ಗೊತ್ತಿದೆ ಇದು,
ಅಲ್ಲ, ಇದು ಒಬ್ಬ MLA ಮಾಡೋದಲ್ಲ, ಇದು ಮುಖ್ಯಮಂತ್ರಿಗಳ ಲೆವೆಲಲ್ಲಿ ಇರ್ತಕ್ಕಂಥದ್ದು, ಅಲ್ಲಿ ಆಗ್ತಕ್ಕಂಥದ್ದು.
ಎಲ್ಲ MLAಗಳು ಹೇಳ್ತೇನೆ.
ಒಂದ್ ನಿಮಿಷ, ಅಂದ್ರೆ ನಿಮ್ಮ ಪರವಾಗಿ ನಿಂತಹ MLA ಒಬ್ಬರಾದ್ರೂ ತೋರಿಸಿ ಸರ್.
ಮನವರಿಕೆ ಮಾಡಕ್ಕೆ
ಈಗ ನಾವು ಹೋಗ್ತಾ ಇರೋದು ಅವ್ರಿಗೆ ಮನವಿ ಕೊಟ್ಟು ಅವ್ರಿಗೆ ಹೇಳಕ್ಕೆ ಹೋಗ್ತಾ ಇದೀವಿ. ಇದನ್ನು ಹಿಂದೂ ಹೇಳಿದೀವಿ, ಇಲ್ಲ ಹಂಗೇನು ಆಗಂಗಿಲ್ಲ, ನಿಮ್ಮ ಸಮಾಜಕ್ಕೆ ನಾವು ಅನ್ಯಾಯ ಮಾಡಕ್ಕೆ ಕೊಡಂಗಿಲ್ಲ ಅಂತ ಯಾರು ಹೇಳಿದ್ರು ಹಿಂದೆ, ಅಷ್ಟು ಮೀರಿನೂ ಆಗಿದೆ ಅಂದಾಗ ಮತ್ತೆ ಅದರ ಪ್ರತಿಫಲ ಅವ್ರು ಉಣ್ತಾರೆ. ನಾವು ಹೇಳೋ ಧರ್ಮ, ನಾವು ಕೇಳೋದು ಏನಂತಾರಲ್ಲ, ನಮ್ಮ ಸಮಸ್ಯೆಗಳೇನಿದಾವೆ ಅದು ಅವ್ರ ಗಮನಕ್ಕೆ ತರುವಂಥ ಕೆಲಸ ನಮ್ಮದು. ನ್ಯಾಯ ಕೊಡಿಸ್ಬೇಕಾದವ್ರೆ ನಮಗೆ ನ್ಯಾಯ ಕೊಡಿಸದೇ ಇದ್ರೆ ಅದಕ್ಕೆ ಸಂದರ್ಭ ಬಂದಾಗ ಅವ್ರಿಗೆ ನಾವು ಏನು ಕೊಡ್ಬೇಕು ಅದು ಕೊಡ್ತಾರೆ ಸಮಾಜ. ನಾವು ಹೇಳ್ತಂತಲ್ಲ ಸಮಾಜ. ಯಾಕಂದ್ರೆ ಇವತ್ತೆಲ್ಲರಿಗೂ ಗೊತ್ತಿದೆ ಎಜುಕೇಷನಲ್ಲಿ ಇವತ್ತು ಇದೇನು ಈ ಕಡೆ ಹೈಕೋರ್ಟಲ್ಲಿ ಸ್ಟೇ ಅಂತ ಒಂದು ಕಡೆ ಹೇಳ್ತಾರೆ, ಈ ಕಡೆ ಹಿಂಗೆ ರೋಸ್ಟರ್ಗಳು ದಿನ ತಹಸೀಲ್ದಾರ್ ಆಫೀಸ್ ತನಕ ಬಂದ್ಬಿಟ್ಟಿದ್ದಾವೆ, ABC ಅಂತೇಳಿ ಕಟಗೇರಿ ಆಲ್ರೆಡಿ ಮಾಡಿಬಿಟ್ಟಿದ್ದಾರೆ. ಸೊ ಇದು ಏನಂತಾರಲ್ಲ, ದುರಾಡಳಿತನೇ ಹೌದು. ಇದು ಯಾಕಂದ್ರೆ ಸಮಾಜಕ್ಕೆ ಇಷ್ಟೆಲ್ಲ 6 ತಿಂಗಳಿಂದ ಈ ಸಮಾಜಗಳು ಹೋರಾಟ ಮಾಡ್ತಾ ಇದ್ದಾರೆ, ಬೀದಿಗೆ ಇಳಿದಾರೆ. ಅಂಥ ಸಂದರ್ಭದಲ್ಲಿನೂ ಸರ್ಕಾರ ಎಚ್ಚೆತ್ಕೊಳ್ಳಂಗಿಲ್ಲ ಅಂದ್ರೆ ಅದಕ್ಕೆ ಸಂದರ್ಭ ಬಂದಾಗ ಅದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ನಮ್ಮ ಸಮಾಜ ಮಾಡ್ತದೆ. ನಾನು ಒಬ್ಬನೇ ಅಂತಲ್ಲ, ಸಮಾಜ ಭಾಳ ಜಾಗೃತಿ ಅದು. ಇವತ್ತು ನಾವು ಆಶ್ಚರ್ಯ ಪಡುವಂಥದ್ದು ಏನಪ್ಪ ಅಂದ್ರೆ, ಬರೀ ನಾವು ಫೋನಲ್ಲಿ ಹೇಳಿದ್ದಕ್ಕೆ, ಸೋಷಿಯಲ್ ತಮ್ಮ ಮುಖಾಂತರ ಮೀಡಿಯಾದಲ್ಲಿ ಬಂದಿರೋದಕ್ಕೆ 50,000 ಗಟ್ಟಲೆ ಜನ ಸೇರಿದ್ರು ಫ್ರೀಡಮ್ ಪಾರ್ಕಲ್ಲಿ. ಯಾರಿಗೂ ಏನಂತಾರ 10 ರೂಪಾಯಿ ಯಾರಿಗೂ ಕೊಡ್ಲಾರ್ದೆ, ಬರೀ ಏನು ಸೋಷಿಯಲ್ ಮೀಡಿಯಾ ತಮ್ಮ ಮುಖಾಂತರ ಏನು ಎಲ್ಲ ಕಡೆ ಇಡೀ ಕರ್ನಾಟಕದಲ್ಲಿ ಇಂಥ ದಿವಸ ನಮ್ಮ ಸಮಾಜದ ಹೋರಾಟ ಅಂತೇಳಿ ಕರೆ ಕೊಟ್ಟರು. ಆ ಕರೆಗೆ ಜನ ಸ್ಪಂದನೆ ಮಾಡಿ ನೋಡಿದ್ರೆ ಮುಂದೆ ಬರುವಂಥ ದಿವಸದಲ್ಲಿ ಕಾಂಗ್ರೆಸ್ಸಿಗಂತೂ 100% ಇದ್ರಾಗ ನಮಗೆ ಏನಾರ ಅನ್ಯಾಯ ಆಯ್ತಂದ್ರೆ, ಆಮೇಲೆ ನಾವು ಯಾವ ಸಮುದಾಯಗಳ ಜೊತೆ ಅಥವಾ ಯಾರಿಗೂ ಅನ್ಯಾಯ ಆಗ್ಬೇಕಂತೇಳಿ ಅನ್ಯಾಯ ಮಾಡ್ಬೇಕಂದಂಥ ಸಮಾಜ ನಮ್ದಲ್ಲ. ಯಾವಾಗಲೂ ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸಿದವ್ರು ನಾವು. ನಮ್ಮ ಸಮಾಜಕ್ಕೆ ಯಾರಾದರೂ ಅನ್ಯಾಯ ಮಾಡಿದ್ರೆ ಅವ್ರಿಗೆ ದೇವರಂತೂ 100% ನಾವೇನು ಮಾಡ್ಲಿಕ್ಕಂದ್ರೆ ನಮ್ಮ ಶಾಪ, ನಮ್ಮ ಸಮಾಜದ ಶಾಪ ತಟ್ಟುವುದೇ, ಅವರು ಹಾಳಾಗಿ ಹೋಗುದೇ.
ಏನು ಎಲ್ಲ ಶಾಸಕರು ಕೊಡ್ತೀರಾ ಅಥವಾ ಜಿಲ್ಲೆಯಲ್ಲ ಅಷ್ಟೇನಾ?
ನಮ್ಮ ಜಿಲ್ಲೆ ಅಲ್ಲ, ಪ್ರತಿಯೊಂದು ಶಾಸಕರಿಗೆ ಅಲ್ಲಲ್ಲಿ ಅವ್ರವ್ರ ಜಿಲ್ಲೆಯಲ್ಲಿ ಕೊಡ್ತಾರೆ. ನಾವು ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದಿಂದ ನಾವು ನಮ್ಮ ವಿಜಯಪುರದಲ್ಲಿ ಎಲ್ಲ ಶಾಸಕರು ಕೊಡ್ತೀವಿ.
ಈಗ ಮೊನ್ನೆ ಲಾಸ್ಟ್ ಟೈಮ್ ಬೆಂಗಳೂರಲ್ಲಿ ಮೀಟಿಂಗ್ ಆದಾಗ ಶಾಸಕರು ಏನಿದ್ದಾರೆ, ಪ್ರತಿ ಶಾಸಕರಿಗೆ ಕೊಡುವಂಥದ್ದು ಒಂದಾಗಿದೆ. ನಾವು ಬಿಜಾಪುರ ಜಿಲ್ಲೆಯ ವತಿಯಿಂದ ನಾವು ಇಡೀ ಬಿಜಾಪುರ ಜಿಲ್ಲೆಯಲ್ಲಿ 8 ಶಾಸಕರು ಏನಿದಾರಲ್ಲ, 8 ಶಾಸಕರಿಗೆ ಮನವಿ ಮಾಡಿಕೊಂಡು ನಮ್ಮ ಬಗ್ಗೆ ನೀವು ಸದನದಲ್ಲಿ ಧ್ವನಿ ಎತ್ತರಿ, ನಮ್ಮ ಬಗ್ಗೆ ಸ್ವಲ್ಪ ಕಾಳಜಿ ತಗೊಳ್ರಿ ಅಂತ ಹೇಳಿ ನಾವು ಅವರು ಕೂಡ ಸಹ ನಾಳೆ ರವಿವಾರ ಎಲ್ಲರಿಗೂ ನಾವು
ಶನಿವಾರ ರವಿವಾರ.
ಶನಿವಾರ ನಾಳೆ ಮತ್ತು ನಾಡ್ದು
ಶನಿವಾರ ರವಿವಾರ ಎಲ್ಲ ಶಾಸಕರಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂತಪ್ಪ ಅಂತಂದ್ರೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿರೋದು ಅವ್ರಿಗೂ ಮುಂದೆ ಎಲ್ಲ ಕ್ಲಿಯರ್ ಬಿಚ್ಚಿ ಇಟ್ಟು ನಮ್ಗೇನು ಅನ್ಯಾಯ ಆಗ್ತಾ ಇದೆ, ಯಾವ ಥರನಾಗಿ ಅನ್ಯಾಯ ಆಗ್ತಾ ಇದೆ ಅನ್ನೋದು ಅವ್ರಿಗೆ ಎಲ್ಲ ಓಪನ್ ಆಗಿ ಬಿಚ್ಚಿಟ್ಟು ನಮ್ಮ ಬಗ್ಗೆ ಒಂದು ಸ್ವಲ್ಪ ನೀವು ಮಾತಾಡುವಂಥದ್ದಾಗಲಿ ಅಂತ ಹೇಳಿ ನಾವು ಅವ್ರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ ನಾವು.
ರಾಜು ಅವರೇ, ಬಸವನಗೌಡ್ರಿಗೆ ಏನಾರು ಹೇಳಿದಿರ?
ಹೇಳಿಲ್ಲ, ನಾಳೆ ಶನಿವಾರ ಬರ್ತಾರವರು.
ಹ್ಮ್.
ಅದಕ್ಕೆ ನಾನು ನಿನ್ನೆ ನಮ್ಮ ಎಲ್ಲ ವೈಯಕ್ತಿಕ ಕಾರ್ಪೊರೇಟರ್ಗಳು ಎಲ್ಲರೂ ಕೂಡಿ ಹೋಗಿದ್ದೀವಿ ಬೆಂಗಳೂರ್ದಾಗ. ನಾನು ಶನಿವಾರ ಬರ್ತೀನಿ.
ಯಾರು?
ಅದ್ರ ಬಗ್ಗೆ ಬಸನಗೌಡರು ಶನಿವಾರ ಬಿಜಾಪುರಕ್ಕೆ ಬರ್ತೀನಿ, ಅವಾಗ ಕೂತು ಮಾತಾಡೋಣ ಅಂತಂದಾರ.
ಹ್ಮ್. ಕೂತ್ ಅಂದಾರೋ, ಇದನ್ನ ಬಗೆಹರಿಸ್ತೀನೋ ಇದಕ್ಕ
ಅಲ್ಲ, ಮಾತಾಡೋಣ, ಅದ್ರ ಬಗ್ಗೆ
ಚರ್ಚೆ
ಅಲ್ಲಲ್ಲ, ಇದನ್ನ ಸದನದಲ್ಲಿ ಚರ್ಚೆ ಮಾಡ್ತೀನಿ ಅಂತಂದ.
ಚರ್ಚೆ ಮಾಡೋಣ.
ಅಲ್ಲ, ಸದನದಲ್ಲಿ ನಮ್ಮ ಮನವಿ ಏನದ್ರಿ, ನಮ್ಮ ಮನವಿ ಎಲ್ಲ ಶಾಸಕರಿಗೂ, ನಾವು ಇವ್ರದವ್ರು ಅಂತ ಹೇಳಲ್ಲ, 8 ಜನ ಶಾಸಕರಿಗೆ ಮನವಿ ಕೊಟ್ಟು ಒಂದು ಕಳಕಳಿಯಿಂದ ವಿನಂತಿ ಮಾಡ್ಕೋಬೇಕಾಗ್ಯದ, ನಮ್ಮ ಸಮುದಾಯಗಳಿಗೆ ಅನ್ಯಾಯ ಆಗಿದೆ, ಇದನ್ನು ಸರಿಪಡಿಸ್ರಿ ಅಂತ ಹೇಳ್ಬೇಕು.
ಇಲ್ಲ, ಏನ ಬಾಬಾ.
ನಾವು ಹೇಳ್ತೀವಿ. ಅವ್ರು ಸದನದಲ್ಲಿ ಮಾತಾಡ್ತಾರೋ ಮಾತಾಡಂಗಿಲ್ಲ ಅಂತೇಳಿ ನಾವೇ ಹೇಳಕ್ ಬರಂಗಿಲ್ಲ. ಸೊ ಅಲ್ಲಿ
ನಿಮ್ಮ ಬೇಡಿಕೆ ಸದನದಲ್ಲಿ ಮಾತಾಡ್ಬೇಕಂತ ಇದೆಯೋ ಇಲ್ವೋ ಅದು ನನಗೆ
ಮಾತಾಡಬೇಕು, ಇದನ್ನು ಸರಿಪಡಿಸ್ಬೇಕಂತಾನೆ ನಮ್ಮ ಬೇಡಿಕೆ ಇರೋದು.
ಅದನ್ನೇ ಕೇಳ್ತಾ ಇರೋದು.
ನಮ್ಮ ಬೇಡಿಕೆ ಇರೋದು ಮಾತಾಡ್ತೀವಿ.
ಅದು ನಮ್ಮ ಬೇಡಿಕೆ ಇರೋದೇ ಅದಲ್ಲ, ಮತ್ತೆ ಮಾತಾಡಬಾರ್ದು ಅಂತಂದ್ರೆ ಅದು ನೋಡ್ರಿ, ನಾವು ಈಗ
ಅಲ್ಲ, ಅದನ್ನೇ ಕೇಳ್ತಾ ಇರೋದು. ಈಗ ಬಸನಗೌಡ್ರಿಗೆ ಏನಾರ ನೀವು ಮನವಿ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ನಾನು.
ಶನಿವಾರ.
ಅಲ್ಲ, not only ಬಸನಗೌಡರು, ಇಲ್ಲ, not only ಬಸನಗೌಡರು, ನಾವು ಎಲ್ಲ.
ಬಸನಗೌಡರು ಒಬ್ಬರೇ ಅಲ್ರಿ, ಬಸನಗೌಡರು ಒಬ್ಬರೇ ಅಲ್ಲ, ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಎಲ್ಲ MLAಗಳಿಗೂ
ನಾನು ಪ್ರಶ್ನೆ ಕೇಳಿದ್ದು ನಿಮ್ಮನ್ನಲ್ಲ, ರಾಜು ಅವರು ಅವ್ರ ಆಪ್ತರ ಇರೋದ್ರಿಂದ ಈ ವಿಚಾರವನ್ನ ಅವ್ರಿಗೆ ಕೇಳಿದ್ದೀನಿ.
ನಮಗೆ ಕೇಳ್ಯಾರ.
ಹೇಳ್ರಿ.
ಈಗ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ಸಚಿವರಿಗೂ ಶಾಸಕರಿಗೂ, ಅವ್ರು ಇವರು ಅಲ್ಲ, ಎಲ್ಲ ಸಚಿವರಿಗೆ ಶಾಸಕರಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ, ನಮ್ಮ ಬಗ್ಗೆ ಹೇಳ್ಕೊತಾ ಇದ್ದೀವಿ. ಅವರು ನಮ್ಮ ಬಗ್ಗೆ ಯಾರು ಕಾಳಜಿ ಇಟ್ಟು ಸದನದಲ್ಲಿ ಯಾರು ಇದರ ಬಗ್ಗೆ ಧ್ವನಿ ಎತ್ತುತ್ತಾರೋ, ನಮ್ಗೆ ಯಾರು ಸಪೋರ್ಟ್ ಮಾಡ್ತಾರೋ ಅನ್ನೋದು ನಾವು ನೋಡ್ತೀವಿ, ಪರಿಶೀಲನೆ ಮಾಡ್ತೀವಿ. ಮುಂಬರುವ ದಿನಮಾನಗಳಲ್ಲಿ ನಾವು ಕೂಡ ಅವ್ರಿಗೆ ಯಾರಿಗೆ ಸಪೋರ್ಟ್ ಮಾಡ್ಬೇಕು ಅನ್ನೋದು ನಾವು ವಿಚಾರ ಮಾಡ್ತೀವಿ.
ಧನ್ಯವಾದ.
ನಮ್ಮ ಮಿತ್ರರಿಗೆ ಸ್ವಾಗತ ಬಯಸುತ್ತಾ ಹಾಗೂ ನಮ್ಮ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆದಂಥ ಮಲ್ಲು ನಾಯಕ್ ಸಾಹೇಬ್ರಿಗೂ ಸಹ ಸ್ವಾಗತವನ್ನು ಬಯಸ್ತೀವಿ. ಸಾರಿ, ಮಹೇಂದ್ರ ನಾಯಕ್ ಸಾಹೇಬ್ರಿಗೆ. ಅದೇ ರೀತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಮಲ್ಲು ನಾಯಕ್ ಅಣ್ಣವರಿಗೂ ಸಹ ಸ್ವಾಗತ ಬಯಸ್ತೀವಿ. ಅದೇ ರೀತಿ ನಮ್ಮ ಬಂಜಾರ ಸಮಾಜದ ಹಿರಿಯರಾದಂಥ ಮಾನ್ಯ SR ಸಾಹೇಬರಿಗೂ ಸಹ ಸ್ವಾಗತ ಬಯಸ್ತೀವಿ. ಅದೇ ರೀತಿ
ಪೂರ್ತಿ ಹೆಸರು ಹೇಳಿ ಸರ್, ಪೂರ್ತಿ ಹೆಸರು ಹೇಳಿ.
SR Nayak.
ಹಾ.
ಅದೇ ರೀತಿ ನಮ್ಮ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷರಾದಂಥ ಪ್ರವೀಣ್ ಚವ್ಹಾಣ್ ಅವರಿಗೂ ಸಹ ಸ್ವಾಗತ ಬಯಸ್ತೀವಿ. ಅದೇ ರೀತಿ ನಮ್ಮ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾದಂಥ ಮಾನ್ಯ ರಾಜ್ಕುಮಾರ್ ಜಾಧವ್ ಅಣ್ಣವರಿಗೂ ಸಹ ಸ್ವಾಗತವನ್ನು ಬಯಸ್ತೀವಿ. ಅದೇ ರೀತಿ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಪತ್ರಿಕಾ ಮಾಧ್ಯಮದ ವಕ್ತಾರರು ಮಾನ್ಯ ಹಾಗೂ.